ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ನಮ್ಮ ಆಸನ shashankabhujangasana. ಈ ಆಸನದ ಹೆಸರು ಏನು ಹೇಳ್ತಾ ಇದೆ ಅಂದರೆ shashankabhujangasana ಅಂದರೆ ಶಶಂಕಾಸನ ಹಾಗೂ ಭುಜಂಗಾಸನದ ಕಾಂಬಿನೇಷನ್ ಇದರಲ್ಲಿ ಇರುವುದರಿಂದ ಇದಕ್ಕೆ ನಾವು shashankabhujangasana ಅಂತೇಳಿ ಕರಿತೇವೆ. ಸ್ನೇಹಿತರೆ, ಇದರ ಲಿಮಿಟೇಷನನ್ನು ಫಸ್ಟ್ ಮೊದಲಿಗೆ ನೋಡುವ. ಅಂದರೆ ಯಾರು ಮಾಡಬಾರ್ದು, ಯಾರಿಗೆ ಹೈ ಬ್ಲಡ್ ಪ್ರೆಷರ್ ಇರ್ತದೋ ಅವರು ಈ ಆಸನವನ್ನು ಅಷ್ಟಾಗಿ ಅಭ್ಯಾಸ ಮಾಡಬಾರ್ದು. ಯಾರಿಗೆ ಸ್ಲೀಪ್ ಡಿಸ್ಕಿನ ಸಮಸ್ಯೆ ಇರ್ತದೋ ಅವರು, ಹಾಗೂ ಯಾರಿಗೆ ತಲೆ ತಿರುಗಿ ಸುತ್ತುವಿಕೆ ಅಂದರೆ ತಲೆ ತಿರುಗುವಿಕೆ ತಿರುಗುವ ಸಮಸ್ಯೆ ಇರ್ತದೋ, ಅಂದರೆ ನಮ್ಮ ವರ್ಟಿಗೋ ಈ ರೀತಿ ಸಮಸ್ಯೆ ಇದ್ದವರು ಈ ಆಸನ ಮಾಡಬಾರ್ದು. ಪೆಪ್ಟಿಕ್ ಅಲ್ಸರ್ ಸಮಸ್ಯೆ ಇದ್ದವರು ಈ ಆಸನ ಮಾಡಬಾರ್ದು. ಮತ್ತು ಯಾರಿಗೆ ಹರ್ನಿಯ ಸಮಸ್ಯೆ ಇದೆ ಅವರು ಸಹ ಈ ಆಸನವನ್ನು ಅವಾಯ್ಡ್ ಮಾಡಬೇಕು. ಹಾಗೂ ಯಾರಿಗೆ ಕರುಳಲ್ಲಿ TB ಸಮಸ್ಯೆ ಇದ್ದರೆ ಅಥವಾ ಯಾರಿಗೆ ಹೈಪರ್ ಥೈರಾಯ್ಡ್ ಇದ್ದರೆ ಅಂಥವರು ಯಾವುದಾದ್ರೂ ಉತ್ತಮ ಯೋಗ ಶಿಕ್ಷಕರ ಹತ್ರ ಮಾಹಿತಿ ಪಡೆದು ಈ ಆಸನ ಮಾಡ್ಬೋದು. ಹಾಗೂ ಮುಂದೆ ತಿಳಿಸಿದ ಎಲ್ಲ ಸಮಸ್ಯೆ ಇದ್ದವರು ಯಾವುದಾದ್ರೂ ಯೋಗ ಶಿಕ್ಷಕರ ಹತ್ರ ಮಾಹಿತಿ ಪಡೆದು ನಂತರ ಇದನ್ನು ಅಭ್ಯಾಸ ಮಾಡ್ಬೋದು. ಸ್ನೇಹಿತರೆ, ಈಗ ನಾವು ಪ್ರಾಕ್ಟಿಕಲ್ ಆಗಿ ಇದನ್ನು ಅಭ್ಯಾಸ ಮಾಡುವ. ಸ್ನೇಹಿತರೆ, shashankabhujangasana ಮಾಡುವಾಗ ಮೊದಲು ಮಾರ್ಜಾಲಾಸನದ ಸ್ಥಿತಿಗೆ ನಾವು ಹೋಗಬೇಕು. ನಂತರ ನಾವು ಇಲ್ಲಿ ನೋಡಿ ಹೇಗೆ ವಜ್ರಾಸನದಲ್ಲಿ ಕೂತ್ಕೊಳ್ತೇವೋ ಹಾಗೆ ಹೀಗೆ ಕಾಲಿನ ಈ ಆ್ಯಂಕಲ್ ಮೇಲೆ ಅಂದರೆ ಹಿಂಬಾಡಿನ ಮೇಲೆ ನಾವು ಕೂತ್ಕೊಳ್ಬೇಕು. ಕೈ ಎರಡು ಭುಜದ ನೇರಕ್ಕೆ ನೋಡಿ ನೋಡಿ ಈ ಭುಜದ ನೇರಕ್ಕೆ ಎರಡು ಕೈ ಇರಬೇಕು, ಯಾಕೆಂದರೆ ನಾವು ಭುಜಂಗಾಸನ ಮಾಡಬೇಕಲ್ವ ಅದಕ್ಕೆ. ನಂತರ ನಿಧಾನವಾಗಿ ಇದರಲ್ಲಿಯೇ ಭುಜಂಗಾಸನ ಸ್ಥಿತಿಗೆ ಹೋಗುದು. ಹೀಗೆ ಭುಜಂಗಾಸನ ಸ್ಥಿತಿಗೆ ಹೋಗಿ ಫೈನಲ್ ಆಗಿ ಹೀಗೆ ಇದರಲ್ಲಿ ನಾವು ಕಾಲು ಗಂಟನ್ನು ಮೇಲೆ ನೆಗಿಬೋದು. ಮೇಲೆ ನೆಗೆಯುವಾಗ ಪಾದವನ್ನು ಸ್ವಲ್ಪ ಹೀಗೆ ಮಾಡಿ ಗಂಟನ್ನು ಮೇಲೆ ನೆಗಿಬೋದು. ಸ್ವಲ್ಪ ಒಂದು 5 ಸೆಕೆಂಡು 10 ಸೆಕೆಂಡು ನೀವು ಇದರಲ್ಲಿ ನಿಲ್ಬೋದು. ನಂತರ ವಾಪಸ್ ಕಾಲು ಗಂಟನ್ನು ನೆಲಕ್ಕಿಟ್ಟು ವಾಪಸ್ ಶಶಂಕಾಸನದ ಸ್ಥಿತಿಗೆ ಹೀಗೆ ವಾಪಸ್ ಸ್ವಲ್ಪ ಹೊತ್ತು ನಿಂತು ನಂತರ ಮತ್ತೆ ವಾಪಸ್ ಭುಜಂಗಾಸನದ ಸ್ಥಿತಿಗೆ, ನಂತರ ಕಾಲು ಗಂಟನ್ನು ನೆಲಕ್ಕಿಟ್ಟು ವಾಪಸ್ ಶಶಂಕಾಸನದ ಸ್ಥಿತಿಗೆ.
ವಾಪಸ್ ಭುಜಂಗಾಸನ, ವಾಪಸ್ ಶಶಾಂಕಾಸನ. ಹೀಗೆ ನೀವು ಒಂದು 5ರಿಂದ 10 ಸಾರಿ ಮಾಡಬಹುದು. ಇದು ಶಶಾಂಕ ಭುಜಂಗಾಸನ. ಸ್ನೇಹಿತರೆ, ಈಗ ನಾವು ಇದರ ಬೆನಿಫಿಟ್ ನೋಡುವ, ಇದರಿಂದ ಲಾಭ ಏನು? ಮೊದಲಿಗೆ ಶಶಾಂಕಾಸನ ಹಾಗೂ ಭುಜಂಗಾಸನದಿಂದ ಯಾವುದೆಲ್ಲ ಲಾಭ ನಮಗೆ ಸಿಗ್ತದೋ ಆ ಎಲ್ಲ ಲಾಭ ಈ ಆಸನ ಮಾಡೋದ್ರಿಂದ ನಮಗೆ ಸಿಗ್ತದೆ. ಎರಡನೇದಾಗಿ ಪುರುಷ ಮತ್ತು ಮಹಿಳೆಯರ ಪ್ರಜನನಾಂಗ, ಅಂದರೆ ಪ್ರಜನನಾಂಗಕ್ಕೆ ಇದು ಶಕ್ತಿ ಪ್ರದಾನ ಮಾಡ್ತದೆ. ಮೂರನೇದಾಗಿ ನಮ್ಮ ಹೆಂಗಸರಿಗೆ ಮಾಸಿಕ ಧರ್ಮದ ಸಮಸ್ಯೆ, ಪೀರಿಯಡ್ ಸಮಸ್ಯೆ, ಅಂದರೆ ಅನಿಯಮಿತವಾಗಿ ಮಾಸಿಕ ಧರ್ಮ ಆಗುವುದು, ಆ ರೀತಿ ಸಮಸ್ಯೆ ಇದ್ದರೆ ಅದನ್ನು ಈ ಆಸನ ನಿಧಾನವಾಗಿ ಸರಿ ಮಾಡ್ತದೆ. ಹಾಗೂ ಬೆನ್ನಿನ ಮಾಂಸಖಂಡವನ್ನು ಇದು ಪುಷ್ಟಿ ಮಾಡ್ತದೆ, ಮಜಬೂತ್ ಮಾಡ್ತದೆ. ಇದಲ್ಲದೆ ಇನ್ನೂ ಅನೇಕ ರೀತಿಯ ಲಾಭ ಈ ಆಸನದಿಂದ ಆಗ್ತದೆ. ಸ್ನೇಹಿತರೆ, ನೀವು ನಿಯಮಿತವಾಗಿ ಶಶಾಂಕ ಭುಜಂಗಾಸನದ ಅಭ್ಯಾಸ ಮಾಡ್ತಾ ಇರಿ, ಇದರ ಲಾಭವನ್ನು ಪಡ್ಕೊಳ್ಳಿ. ಹಾಗೂ ಇದುವರೆಗೂ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೂ ಸಹ ಇದೇ ರೀತಿಯ ಹೆಲ್ತ್ ವೈಸ್ ವಿಡಿಯೋ ನಿಮಗೆ ಸಿಗ್ತಾ ಇರ್ತದೆ. ಅಲ್ಲಿವರೆಗೆ ನಮಸ್ತೆ.